Tej Prabhu ನ್ಯೂಸ್ಗೆ ಸ್ವಾಗತ. ಇನ್ನರ್ ವ್ಹೀಲ್ ಕ್ಲಬ್ ಸಂಕೇಶ್ವರ ವತಿಯಿಂದ ಚೆನ್ನಮ್ಮ ಸರ್ಕಲದಲ್ಲಿ ಜಾಗೃತಿ ಮೂಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಚೆನ್ನಮ್ಮ ಸರ್ಕಲದಲ್ಲಿ ಜಿಬ್ರಾ ಲೈನ್ ಹಾಕಬೇಕು, ವಾಹನಗಳನ್ನು ನಿಯಮಾನುಸಾರವಾಗಿ ಚಲಾಯಿಸಬೇಕು, ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸಬೇಕು, ಟ್ರಿಬಲ್ ಸೀಟ್ ಹಾಕಿ ಟೂ ವೀಲರ್ ಹೊಡೆಯಬಾರದು, ಅನೇಕ ವಿಷಯಗಳನ್ನು ತೆಗೆದುಕೊಂಡು ಜಾಗೃತಿ ಮಾಡಲಾಯಿತು. ಇನ್ನರ್ ವ್ಹೀಲ್ ಕ್ಲಬ್ದ ಅಧ್ಯಕ್ಷೆ ಡಾಕ್ಟರ್ ರೇವತಿ ಅಂಬುಲಿ, ಕಾರ್ಯದರ್ಶಿ ಆರ್ತಿ ಜಾಧವ್, ಸದಸ್ಯರು ರೂಪಾಲಿ ತೇಲಿ, ಶ್ವೇತಾ ತೇಗೂರ್, ರಾಜಶ್ರೀ ಪಾಟೀಲ್ ಮುಂತಾದವರು ಹಾಗೂ ನಾಗರಿಕರು ಈ ಒಂದು ಜಾಗೃತಿ ಮೂಡಿಸುವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಇನ್ನರ್ ವ್ಹೀಲ್ ಕ್ಲಬ್ ಸಂಕೇಶ್ವರ ವತಿಯಿಂದ ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಮಾಡುತ್ತಾ ತಮ್ಮ ಕಾರ್ಯವು ಯಾವತ್ತೂ ಜಾಗೃತಿಯಾಗಿ ಇಟ್ಟಿರುತ್ತಾರೆ. ನಿಜವಾಗಿ ಇವರ ಕಾರ್ಯ ಶ್ಲಾಘನೀಯವಾಗಿದೆ. TEJ PRABHU NEWS, Sankeshwar.
ಅದು ಬೇಸಿಕ್ ಕಾಮನ್ ಸೆನ್ಸ್, ಅದು ಯಾರಿಗೂ ಗೊತ್ತೂ ಇಲ್ಲ. ಅದಕ್ಕೆ ಮೇನ್ ಆಗಿ ಪೊಲೀಸ್ ಸ್ಟೇಷನ್ ಕಡೆಯಿಂದ ಅವರು ಪ್ರೆಷರ್ ಹಾಕಿದ್ರೆ ಅದು ಸರಿಯಾಗಿ ಆಗುತ್ತೆ ಅಂತ ನನಗನ್ಸುತ್ತೆ. Okay, thank you.
ಇನ್ನರ್ ವ್ಹೀಲ್ ಕ್ಲಬ್ ಸಂಕೇಶ್ವರ್ pride ವತಿಯಿಂದ ಚೆನ್ನಮ್ಮ ಸರ್ಕಲ್ನಲ್ಲಿ ಇನ್ನರ್ ವ್ಹೀಲ್ ಕ್ಲಬ್ ಸಂಕೇಶ್ವರ್ ಪ್ರೈಡ್ ಅನ್ನೋದು ವಿಶ್ವದ ಅತ್ಯಂತ ದೊಡ್ಡ ಮಹಿಳಾ ಸಂಘಟನೆಯಾಗಿದ್ದು, ಇವತ್ತು ನಮ್ಮಲ್ಲಿ ಸಂಕೇಶ್ವರದಲ್ಲಿ ಆ, ಎರಡು ವರ್ಷದಿಂದ ಇದನ್ನು ನಾವು ಸ್ಟಾರ್ಟ್ ಮಾಡಿದ್ದೇವೆ. ಇವತ್ತು ನಾವು ಚೆನ್ನಮ್ಮ ಸರ್ಕಲ್ದಲ್ಲಿ ಆ, ನಡೀತ ನಡಿ ನಡೀತಿರ್ತಕ್ಕಂತಹ ಅಪಘಾತಗಳನ್ನು ಖಂಡಿಸಿ ಆ, ನಮ್ಮ ಕ್ಲಬ್ ವತಿಯಿಂದ ಕ್ಲಬ್ ವತಿಯಿಂದ ಸ್ವ ಸ್ವಯಂ ಪ್ರೇರಣೆಯಿಂದ ನಾವು ಇವತ್ತು ಪ್ರತಿಭಟನಾ ರ್ಯಾಲಿಯನ್ನು ಇಲ್ಲಿ ಇಟ್ಕೊಂಡಿದ್ದೀವಿ. ತಾವೆಲ್ಲ ಗಮನಿಸ್ತಿರ್ಬೋದು, ಎಲ್ಲರ ಗಮನಕ್ಕೂ ಬಂದಿರಬಹುದು, ಇಲ್ಲಿ ಚೆನ್ನಮ್ಮ ಸರ್ಕಲ್ನಲ್ಲಿ ಆರು ರಸ್ತೆಗಳು ಕೂಡ್ತಾ ಇವೆ. ಆ, ಬೆಳಗಾಂದಿಂದ ಇರ್ಬೋದು, ಗಡಿಗ್ಲೆ, ಹುಕ್ಕೇರಿ ಪೋಸ್ಟ್ ಆಫೀಸ್ನಿಂದ, ಅದೇ ರೀತಿಯಾಗಿ ಸರ್ಕಾರಿ ದವಾಖಾನೆಯಿಂದಲೂ ಇಲ್ಲಿ ಆ, ರಸ್ತೆಗಳು ಕೂಡ್ತಾ ಇದ್ದಾವೆ. ಇದರಿಂದ ಏನಾಗ್ತಾ ಇದೆ, ಇಲ್ಲಿ ಜನಜಂಗುಳಿ ಜಾಸ್ತಿ ಆಗಿ ಫೋರ್ ವೀಲರ್, ಟೂ ವೀಲರ್ ಎಲ್ಲ ಟ್ರಾಫಿಕ್ ಜಾಸ್ತಿ ಆಗಿ ಇಲ್ಲಿ ಅಪಘಾತಗಳನ್ನ ನಾವೀಗ ನೋಡ್ತಾ ಇದ್ದೀವಿ. ಗಮನಿಸಿರ್ಬೋದು, ಲಾಸ್ಟ್ ಇಯರ್, ಹೋದ ವರ್ಷ ಇಲ್ಲಿ ಅಪಘಾತ, ಸಣ್ಣ ವಯಸ್ಸಿನ ಒಬ್ಬ ಹುಡುಗನ ಮರಣ ಆಗಿದ್ದನ್ನು ನೋಡಿರ್ಬೋದು ತಾವೆಲ್ಲ.
ಇವತ್ ನಾವ್ ಏನ್ ಕೇಳ್ಕೊಳ್ಳೋದು ಅಂತಂದ್ರೆ, ಇಲ್ಲಿ ಸಿಗ್ನಲ್ಸ್, ಟ್ರಾಫಿಕ್ ಸಿಗ್ನಲ್ಸ್ ನನ್ನು ಅಳವಡಿಸಿ, ಅದೇ ರೀತಿಯಾಗಿ ಜಿಬ್ರಾ ಕ್ರಾಸಿಂಗ್ ಜಿಬ್ರಾ ಕ್ರಾಸಿಂಗ್ ಆನಂತರ ಇಲ್ಲಿ ನೋಡ್ತಿರ್ಬೋದು, ರಸ್ತೆಯ ಮಧ್ಯಭಾಗದಲ್ಲಿನೇ ಎಷ್ಟೋ ಜನ ತಮ್ಮ ಟೂ ವೀಲರ್ಸ್ ಅನ್ನ ನಿಲ್ಲಿಸಿ ಹೋಗ್ತಾ ಇದ್ದಾರೆ.
ಬರ್ರಿ ಸರ್.
ಸೊ ನಾವು ಪಾರ್ಕಿಂಗ್ ಪಾಯಿಂಟ್ ಅನ್ನ ನಾವ್ ಇವತ್ತ ಕೇಳ್ಕೊಳ್ತಾ ಇದ್ದೀವಿ. ಟ್ರಾಫಿಕ್ ಪೊಲೀಸ್ ಅನ್ನ ನಾವಿಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಅದಕ್ಕಾಗಿ ನಾವಿವತ್ತ ಇಲ್ಲಿ ಪ್ರತಿಭಟನೆಯನ್ನ ನಡೆಸಿದೀವಿ. ಇದಕ್ಕೆ ನಮ್ಮ ಸಂಕೇಶ್ವರ ಜನತೆ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಎಲ್ಲ ಜನರು ಕೂಡ ಇದಕ್ಕೆ ಸಾಥ್ ಕೊಡ್ಬೇಕು ಅಂತೇಳಿ ನಾ ಇವತ್ತ Inner Wheel Club president doctor Revathi Deepak Kambli ನಾ ಎಲ್ಲರನ್ನೂ ಕೇಳ್ಕೊಳ್ತಾ ಇದ್ದೀನಿ. ಇದು ಕೇವಲ ಅಧಿಕಾರಿಗಳದ ಹೊಣೆಯಲ್ಲ, ಆ ಸಂಬಂಧಪಟ್ಟ ಇಲಾಖೆಯವ್ರದಲ್ಲ, ಜನಸಾಮಾನ್ಯರು ಕೂಡ ಇದನ್ನ ರಸ್ತೆ ನಿಯಮಗಳನ್ನ ತಿಳಿದುಕೊಳ್ಬೇಕು. ಅದನ್ನು ಒಂದೇ ದಿವಸ ತಿಳ್ಕೊಂಡು ಮರೆತು ಬಿಡೋದಲ್ಲ. ಆ ಇದನ್ನ ನೆನಪಿಟ್ಟುಕೊಂಡು ಪ್ರತಿ ಟೈಮ್ನು ನೀವು ಗಾಡಿಯನ್ನ ಚಲಿಸ್ಬೇಕಾದ್ರೆ ಪ್ರತಿಯೊಂದು ಪಾಯಿಂಟ್ಸ್ ಅನ್ನ ನೀವು ನೆನಪಿನಲ್ಲಿ ಇಟ್ಟುಕೊಂಡು ಚಾಲನೆ ಮಾಡಬೇಕಾದದ್ದು. ಇದಕ್ಕಾಗಿ ನಾವಿವತ್ತ ಇಲ್ಲಿ ರ್ಯಾಲಿಯನ್ನ ನಡೆಸ್ತಾ ಇದ್ದೀವಿ. ಇಲ್ಲಿ ಬಂದಿರ್ತಕ್ಕಂತಹ, ಕೂಡಿರ್ತಕ್ಕಂತಹ ಎಲ್ಲ ಸಮಸ್ತ ಜನತೆಗೆ ಇನ್ನರ್ ವ್ಹೀಲ್ ಕ್ಲಬ್ ಸಂಕೇಶ್ವರ್ ಪ್ರೈಡ್ ವತಿಯಿಂದ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ನಿಮ್ಮ ಸಹಾಯ ಸಹಕಾರ ಇದೇ ರೀತಿ ನಮ್ಮ ಜೊತೆಗೆ ಇರಲಿ. ನಮ್ಮ ಕ್ಲಬ್ ಇನ್ನೂ ಸಾಕಷ್ಟು ಬೆಳಿಲಿಕ್ಕೆ ನೀವು ಸಹಕಾರ ಕೊಡ್ರಿ ಅಂತ ಹೇಳಿ ನಾ ಇವತ್ತ ಸಮಸ್ತ ಜನತೆಗೆ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದ.
ಕಾಲೇಜ್ ಹುಡುಗರು ಮೂರ್ ಅವ್ರು ಹೊಡ್ಯಾರವ್ರಿ. ಅದನ್ನೆಲ್ಲ ಗಮನ ಶಾಲ್ಯಾಗು ಎಲ್ಲ ಗಮನ ಕೊಡ್ಬೇಕ್ರಿ. ಇಲ್ಲಿ ಎಲ್ಲ ಊರು ಹಿರಿಯರು ಅದಾರ್ರಿ. ಎಲ್ಲರಿಗೂ ನಾವು ಭಾಳ ಸಲ ಮುನ್ಸಿಪಾಲ್ಟಿಗೂ ನಾವು ಅರ್ಜಿ ಕೊಟ್ಟಿವ್ರಿ. ಇಲ್ಲಿ ಪೊಲೀಸ್ ಸಿಬ್ಬಂದಿ ಅದಾರು, ಅವ್ರಿಗೆ ನಾವು ಹೇಳಿದ್ರಿ. ಅವರು ಪಾಪ ಬರ್ತಾರ್ರಿ. ಅವರು ಏನು ಅದ ಎಟ್ಟದ ನೋಡ್ರಿ, ಅಲ್ಲೂ ಸಿಬ್ಬಂದಿ ಇಲ್ಲ. ಸ್ಟೇಷನ್ದಲ್ಲಿ ನಾವು ಇರ್ತೇವ್ರಿ, ಅಲ್ಲಿ ಸಿಬ್ಬಂದಿ ಕಮ್ಮಿ ಅದಾರ್ರಿ ಪಾಪ. ಈಗ ನಮ್ಮ ಮುರ್ಕಿ ಸರ್ ಫೋನ್ ಬಂದ್ರೆ ಹೋಗ್ಬೇಕ್ರಿ. ಈಗ ಯಾರು ಫೋನ್ ಬಂದ್ರೆ ಹೋಗಬೇಕ್ರಿ ಅವ್ರು. ಅವ್ರಿಗೂ ನಾವು ಎಲ್ಲ ತಿಳಿಸಿದ್ರಿ. ಎಲ್ಲಾರು ಸರ್ಕಾರ ನಿಮ್ಗೆ ಕೊಡ್ತೇವ್ರಿ. ಯಾವಾಗೂ ಮೊದಲನೇದಾಗಿ ರೋಡ್ ಸರಿ ಆಗ್ಬೇಕು. ನೀವೆಲ್ಲಾರು ಮತ್ತೆ ತಯಾರಾಗಿರಿ. ನಾವು ಆದ್ರ ಈ ಸಂಬಂಧಪಟ್ಟವ್ರು ಯಾರು ಅದಾರ್ರಿ, ಅವ್ರಿಗೆ ಹೋಗಿ ಭೇಟಿ ಆಗೊಂಡ್ರಿ, ಮುನ್ಸಿಪಾಲ್ಟಿ ಹೋಗ್ರಿ. ಆ ಸಂಬಂಧಪಟ್ಟವ್ರು ನಮ್ಮ ಶಾಸಕರು ಅದಾರ್ರಿ, ಎಲ್ಲ ಉಸ್ತುವಾರಿ ಅದಾರ್ರಿ, ಎಂ ಪಿ ಅದಾರ್ರಿ, ಇದು ಇವ್ರು ನಮ್ಮ ದೊಡ್ಡ ಸಫರ್ ಅದಾರ, ಎಲ್ಲಾರು ಭೇಟಿ ಆತನ್ರಿ. ನಾವು ನೀವೆಲ್ಲರೂ ಸಹಕಾರ ಕೊಟ್ಟ, ಯಾಕಂದ್ರೆ ನಮ್ಮ ಮಕ್ಕಳ ಶಾಲೆ ಹೋಗ್ತಾರ್ರಿ, ನಾವ ಗಮನ ಕೊಡ್ಬೇಕು. ಆ ಶಾಲೆಯವರು ಜರ ವಿಚಾರ ಮಾಡ್ಬೇಕ್ರಿ. ರೋಡ್ ನೋಡ್ರಿ, ಅವ್ರು ಸೊಲ್ಲಾಪುರ ಬಿರ್ಸ್ತಕ ಹೋಗಿ ಬರ್ರಿ.
ಇಟ್ಕೊಂಡಿದ್ದಾರೆ ಡಾಕ್ಟರ್ ಅಂಬ್ಲಿ ಮೇಡಮ್ ಅವರು. ಇದಕ್ಕೆ ನಾವು ಇಲ್ಲಿ ನೋಡ್ತಾ ಇದ್ದೇವೆ, ಇದೊಂದು ದೊಡ್ಡ ಚೆನ್ನಮ್ಮ ಸರ್ಕಲ್ ಇದೆ. ಇದು ನಾಲ್ಕು ದಿಕ್ಕಿನಿಂದ ಬರ್ತಕ್ಕಂಥ ರೋಡ್ಗಳು ಈ ಮಧ್ಯದಲ್ಲಿ ಕ್ರಾಸಿಂಗ್ ಆಗಿ ಇರೋದ್ರಿಂದ, ಯಾವ ರೋಡ್ ಹೆಡ್ ಇಲ್ಲದಿರೋದ್ರಿಂದ ಆಕ್ಸಿಡೆಂಟ್ಗಳು ಆಕ್ಸಿಡೆಂಟ್ಗಳು ಆಗ್ತಾ ಇರುತ್ತವೆ. ಲಾಸ್ಟ್ ಟೈಮ್ದಲ್ಲಿ ಒಬ್ಬ ಸ್ಟೂಡೆಂಟು ತನ್ನ ತಂಗಿಯನ್ನು ಸ್ಕೂಲ್ ಎಸ್ ಡಿ ಸ್ಕೂಲ್ಗೆ ಎಕ್ಸಾಮ್ಸ್ಗೋಸ್ಕರ ಬಿಡಲಿಕ್ಕೆ ಹೋಗಿದ್ದ. ನಂತರ ಬರುವಾಗ ಆಕ್ಸಿಡೆಂಟ್ ಆಗಿ ತನ್ನ ಪ್ರಾಣವನ್ನು ಕಳ್ಕೊಂಡ. ಈ ರೀತಿ ಸಣ್ಣ ಸಣ್ಣ ಮಕ್ಕಳು ತಮ್ಮ ಪ್ರಾಣವನ್ನು ಕಳೆದುಕೊಳ್ಳುತ್ತಿದ್ದಾರೆ. ಅದಕ್ಕೆ ನಾವೆಲ್ಲರೂ ಸಹಕರಿಸಿ ರೋಡ್ ಟ್ರಾಫಿಕ್ ರೂಲ್ಸ್ ಅನ್ನು ಫಾಲೋ ಮಾಡಿ ಈ ರೋಡನ್ನು ನಾವು ಕ್ರಾಸ್ ಮಾಡಬೇಕು. ಅದೇ ರೀತಿ ಇಲ್ಲಿಯ ಮುನ್ಸಿಪಾಲ್ಟಿ ಆಗಲಿ, ಆದರೆ ಪಿ ಡಬ್ಲ್ಯೂ ಡಿ ಅವರೇ ಆಗಲಿ, ಇಲ್ಲಿ ಒಂದು ರೋಡ್ ಹೆಡ್ಗಳನ್ನು ಬಂದೋಬಸ್ತ್ ಮಾಡಿ ಕೊಡಬೇಕಾಗಿ ನಾನು ವಿನಂತಿಸಿಕೊಳ್ಳುತ್ತೇನೆ. Thank you.